ಇದೀಗ ನಮ್ ಜೊತೆ ಶಶಿಧರ್ ಶೆಟ್ಟಿ ಬರೋಡ ಅವರ ಮಗಳಾಗಿರುವಂತಹ ಸೃಷ್ಟಿ ಶಶಿಧರ್ ಶೆಟ್ಟಿ ಜೊತೆ ಮಾತಾಡೋಣ. ತುಳುಟ ಪಾತಿರುವೆ. ಸೊ ಇದು ಬರೋದಾರ ಗುಜರಾತ್ ದಾರ, ಹಿಂದಿ, ಇಂಗ್ಲಿಷ್ ಓಕೆ, tulu ಓಕೆ, ಕನ್ನಡ ಚೂರು ಕಷ್ಟ ನೆಂಕ್ಲ ಗೊತ್ತುಂಡು. ಸೊ ಈನ ಪಪ್ಪನ ಅಧ್ಯಕ್ಷತೆ ನಮ್ಮ ಗುರುವಾಯನಕೆರೆ ಒಂಜಿ ಜೆಟ್ಟು Belthangady ತಾಲೂಕುಡು ಭಾರಿ ಮಲ್ಲ ಮಲ್ಲ ಪ್ರೋಗ್ರಾಮ್ ಅನ್ಪೇರು. ಇನಿ ಅಂತೂ ನಮ್ಮ ಕಣ್ಣೇ ನಮ್ಗೆ ಯಾರು ಆತ್ಮಶುಭದ ಪ್ರೋಗ್ರಾಮ್ ಅಂತೀರು. ಅರಮಲೆ ಬೆಟ್ಟ ಕ್ಷೇತ್ರದ ಒಂದು ಭವ್ಯವಾದ ಮೆರವಣಿಗೆ ನೆತ್ತ ಬಗ್ಗೆ ಏನೋ ಒಂದು ಅಭಿಪ್ರಾಯ ದಾದ?
ದಾಲ ಇಜ್ಜಿ, ಮಾತೆರ್ಲ ಒಂಜಿ ಒಟ್ಟಿಗೆ ಸೇರದ್ ಬರ್ಪೇರು. ಇಡೀ ಊರು ಒಂಜಿ ಎವ್ರಿಬಡಿ ಮಾತೆರ್ಲ ಬತ್ತದ ಎಡ್ಡೆಡ್ ಸೇರ್ದು ಎಡ್ಡೆಡ್ everybody together comes and does everything. ಬೊಕ ಮಾತೆರ್ಲ ಕಲ್ಚರ್ ಫಾಲೋ ಮಲ್ಪರ ಆಪುಂಡು ಎಂಚ ತೂಂಡ. ಸೊ ಎಂಕ್ ಅವು ಒಂಜಿ ಖುಷಿ ಆಪುಂಡು. ಪಪ್ಪನ ಒಂಜಿ ಪಪ್ಪ ಒಂಜಿ ಇನಿಶಿಯೇಟ್ ಮಲ್ತಂಡ ಮಾತೆರ್ಲ ಬತ್ತದ ಒಂಜಿ ಸೇರ್ರೆ ಆಪುಂಡು ಅವೇನು. ಬೊಕ ನಮಲ ಫಸ್ಟ್ ಟೈಮ್ ತೂಪುಂಡು. ಯಾನ್ ಆಕ್ಚುಲಿ ಫಸ್ಟ್ ಟೈಮ್ ತೂಪುಂಡು ಇಂಚ ಪೂರ. ಸೊ ಮಸ್ತ್ ಖುಷಿ ಆಪುಂಡು ಇಂಚ ತೂಂಡ.
ಒಪ್ಪನ ದಿಸೆಟ್ ಆರ್ನ ಒಂಜಿ ಕಾರ್ಯಗಳು ಈ ಒಂಜಿ ಆರ್ನ ಮಗಳಾದ ಪುಟ್ಟ ಒಂಜಿ ಈ ಒಂಜಿ ಅದೃಷ್ಟ ಐತ ಓಕೆ ನೆತ್ತ ಪೂರ ತೂಪುನ ಒಂಜಿ ಅದೃಷ್ಟ. ಸೊ ಈ ದಾದ ಬೇಸಿಕಲಿ?
ಯಾನ್ ಏಜೆಡ್ MBBS doctor ಕಲ್ತೊಂದುಲ್ಲೆ, ಇತ್ತೆ ಇಂಟರ್ನ್ಶಿಪ್ ಮಲ್ತೊಂದುಲ್ಲೆ ಪ್ರೆಸೆಂಟ್.
ಸೊ ಈನ ಪೊಪ್ಪ ಒಂದು ಧಾರ್ಮಿಕ ಕ್ಷೇತ್ರ ಆದ ಪಡು, ಶಿಕ್ಷಣ ಕ್ಷೇತ್ರ, ಓವೇ ಕ್ಷೇತ್ರ ಪಡು, ಆಯ್ತು ಒಂದು ಉದಾರ ಮನೋಭಾವ, ಯಾವುದೇ ಒಂದು ಫಲಾಪೇಕ್ಷೆ ಇಜ್ಜಂದೆ ಒಂಜಾರು ಉದಾರ ಮನೋಭಾವ ಕೊಟ್ಟಿರು. ಸೇವೆಡು ಏಪ ದುಪ್ಪು ಪಂಪನಾರು ನಮ್ಮ ಶಶಿಧರ್ ಶೆಟ್ರು. ಸೊ ಆರ್ನ ನಾವೆಲ್ಲ ಈರುಳ್ಳಾರು ಏನ ಒಂದು ದಾದ ಡ್ರೀಮ್ ಪಂಡದು?
ಎನ್ನ ಪಪ್ಪನ ಡ್ರೀಮ್ ಲಾಕಿ ಯಾನ್ ಮಾತೆರೆಗ್ಲ ಫ್ರೀ ಟ್ರೀಟ್ಮೆಂಟ್ ಕೊರೋಡು, ಮಾತೆರೆಲ್ಲ ಎಡ್ಡೆಡ್ ತೂವೋಡು, ಎಡ್ಡೆ ಟ್ರೀಟ್ಮೆಂಟ್ ಮಲ್ಪೋಡು. ಎನ್ನ ಪಪ್ಪಗ್ ಒಂಜಿ ಡ್ರೀಮ್ ಉಂಡು, ಯಾನೆಲ್ಲ ಹಾಸ್ಪಿಟಲ್ ಕಟ್ಟೋಡು, ಐಟ್ ಮಾತೆರೆಗ್ಲ ಫ್ರೀ ಟ್ರೀಟ್ಮೆಂಟ್ ಕೊರ್ದು, like everybody should be happy ಅಂಚ ಎನ್ನ ಪಪ್ಪನ ಡ್ರೀಮ್.
ಒಂದು ಕ್ವಶನ್, ಹಾಸ್ಪಿಟಲ್ ಗುರುವಾಯನಕೆರೆ ಮನ್ಪುರ?
ಎನ್ನ ಪಪ್ಪನ ಡ್ರೀಮ್ ಎಲ್ಲಿ ಹಾಸ್ಪಿಟಲ್ ಗುರುವಾಯನಕೆರೆಡ್ ಕಟ್ಟೋಡು.
ವಾವ್, ನೆತ್ತು ಮಲ್ಲ ಖುಷಿ ವಿಷಯ ಓಲೆ ಇಜ್ಜಿ ಗುರುವಾಯನಕೆರೆ ಅವಳ. ನಮ್ಮ ಏನ ಪಪ್ಪ ಅಂತೂ ಬಾರಿ ಬೇರೆ ಬೇರೆ ಕ್ಷೇತ್ರ ಮನ್ಪುರು. ಈ ವೈದ್ಯಕೀಯ ಕ್ಷೇತ್ರ ಒಂಜಿ ಸೇವೆ ಮನ್ಪುಡು ಪಂದುಲ್ಲಾರ. ಅವಳ ಫ್ರೀ ಆದ ಬಡ ರೋಗಿ ನಕ್ಲೆಗ್ ಅಕ್ಲೆ ಪೂರ ಒಂಜಿ ಫ್ರೀ ಸೇವೆ ಮನ್ಪುಡು ಪಂದುಲ್ಲಾರು. ಸೊ ಈ ಡ್ರೀಮ್ ನಿಜ ಕೂಡ ಬಾದಲ ಮಾದರಿ. ಇತ್ತದ ಜನರೇಷನ್ ಅಕ್ಲು ಮಾತ್ರ ಪನ್ಪೆಗ್ಲು ಫಾರಿನ್ ಪೋಡು, ಅಲ್ಪ ಎಂಕ್ಲು ಕೆಲಸ ಮನ್ಪೋಡು, ನಮಗೆ ದುಡ್ಡು ಆವಡು ಪಂದು ಮಾತ್ರ ಯೋಚನೆ. ಬಟ್ ಇದು ಪಪ್ಪನ ಸಾಧಿನ ಪೋಂದುಲ್ಲಾರು. ಸೀರಿಯಸ್ಲಿ ಮಸ್ತ್ ಖುಷಿ ಅವನು. ಸೊ ನಮ್ಮ ಸುದ್ದಿ ನ್ಯೂಸ್ ಪರವಾದ ನಮ್ಮ ಎಂಕ್ಲು ಒಂದು ವಿಶೇಷ ಬಂತಂದುಲ್ಲ, ಐನಾತ್ ಬೇಗ ಈ ಒಂದು ಹಾಸ್ಪಿಟಲ್ ಕಟ್ಲೆ, ಈ ನಮ್ಮ ಮುಖಾಂತರ ಮಸ್ತ್ ಜನಕ್ಲೆಗೆ ಒಂದು ಆ ಸೇವೆ ತಿಕ್ಕಡ್. ದಾಯಪಂಡಿತ ಹಾಸ್ಪಿಟಲ್ ಪನ್ಪುನ ಮಸ್ತ್ ಕಷ್ಟ ಜನಕ್ಲೆಗ್. ಸೊ ಮಸ್ತ್ ಕಾಸ್ಟ್ಲಿ ಯುಗ.
ಅಂದ್ ಕಾಸ್ಟ್ಲಿ ಉಂಡು. ಮಾತ ಅಡ್ವಾನ್ಸ್ ಫೆಸಿಲಿಟೀಸ್ ಪೂರ ಇಪ್ಪುಜಿ ಮಾತ ಹಾಸ್ಪಿಟಲ್ ಇಡ್ಲ. ಸೊ ಮಸ್ತ್ ಬಂಗ ಆಪುಂಡು ಮಸ್ತ್ ಜನಕ್ಲೆಗ್.
ಸೊ ಐನಾತ್ ಬೇಗ ಒಂಜಿ ಹಾಸ್ಪಿಟಲ್ ಮನ್ಪುಲೆ, ಒಂಜಿ ಸೇವೆಯನ್ನು ಕೊಲೆ ಬಂದು ಎಂಕ್ಲು ಒಂಜಿ ಆಶಿಸೊಂದಿಲ್ಲ. ಸೊ ಇದು ಅವರ ಅಪ್ಪ ಹೇಗೆ ಒಂದು ಉದಾರ ಮನೋಭಾವದಲ್ಲಿ ಎಲ್ಲಾ ಒಂದು ಕ್ಷೇತ್ರಕ್ಕೂ ಒಂದು ಸೇವೆಯನ್ನು ಕೊಡ್ತಾ ಇದ್ರು. ಇದೀಗ ಅವರ ಮಗಳು ಕೂಡ ಅಪ್ಪನ ಆ ಒಂದು ಕನಸಿನಂತೆ ಮಗಳು ಕೂಡ ಕನಸನ್ನ ಕಂಡು ಅದೇ ಹಾದಿಯಲ್ಲಿ ಆ ಒಂದು ವೈದ್ಯಕೀಯ ಒಂದು ವೃತ್ತಿಯಲ್ಲಿ ನಾವು ಸೇವೆಯನ್ನು ಕೊಡ್ಬೇಕು, ಬಡ ರೋಗಿಗಳಿಗೆ ನಾವು ಸೇವೆಯನ್ನು ಕೊಡ್ಬೇಕು ಅಂತ ಆ ಒಂದು ಹಾದಿಯಲ್ಲಿ ಹೋಗ್ತಾ ಇದ್ದಾರೆ. ಇವರ ಆಸೆ ಕನಸು ಆದಷ್ಟು ಬೇಗ ಈಡೇರ್ಲಿ. ನಾವೆಲ್ಲ ಆ ಒಂದು ಗುರುವಾಯನಕೆರೆಯ ಮಂದಿ ಇವರ ಒಂದು ವೈದ್ಯಕೀಯ ಸೇವೆ ಪಡೆಯುವಂತಾಗ್ಲಿ ಅಂತ ಕೂಡ ನಾನು ಕೂಡ ಆಶಿಸ್ತೀನಿ.